ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸದಾ ಒಂದಿಲ್ಲ ಒಂದು ಬಾಲಿಶವಾದಂಥ ಹೇಳಿಕೆಗಳಿಂದ ಸುದ್ದಿ ಆಗ್ತಾನೆ ಇರ್ತಾರೆ. ಇದೀಗ ಮತ್ತೆ ಒಂದು ರೀತಿಯಾದಂಥ ತುಘಲಕ್ ಘೋಷಣೆಯನ್ನು ಮಾಡಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಅಮೆರಿಕ ಅಧ್ಯಕ್ಷನ ಮತ್ತೊಂದು ತುಘಲಕ್ ಘೋಷಣೆ. ರಷ್ಯಾ ಮತ್ತು ಭಾರತದ ತೈಲ ವಹಿವಾಟಿಗೆ ಅಮೆರಿಕ ತಕರಾರು ತೆಗೆದಿದೆ. ಮುಂದಿನ 24 ಗಂಟೆಗಳಲ್ಲಿ ಭಾರತಕ್ಕೆ ಮತ್ತಷ್ಟು ತೆರಿಗೆ ಹಾಕ್ತೀವಿ ಅಂತ ಹೇಳಿದಾರಂತೆ ಡೊನಾಲ್ಡ್ ಟ್ರಂಪ್. ಭಾರತ ನಮ್ಮೊಂದಿಗೆ ಉತ್ತಮ ವ್ಯಾಪಾರ ಪಾಲುದಾರನಲ್ಲ ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಬಾಲಿಶವಾದಂಥ ಹೇಳಿಕೆ ಮತ್ತೆ ಈ ಹಿಂದೆ 25% ತೆರಿಗೆ ವಿಧಿಸಿದ್ದೆವು, ಇದನ್ನು ಹೆಚ್ಚಿಸ್ತೇವೆ ಅನ್ನುವಂಥ ಒಂದು ಬೆದರಿಕೆ, ಭಾರತವನ್ನು ಮತ್ತೆ ಬೆದರಿಸಲು ಮುಂದಾಗಿರುವಂಥ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಷ್ಯಾದಿಂದ ಭಾರತ ತೈಲ ಖರೀದಿಸುವುದನ್ನು ನಿಲ್ಲಿಸ್ತಾ ಇಲ್ಲ, ಹೀಗಾಗಿ ನಾವು ಹೆಚ್ಚಿನ ತೆರಿಗೆಯನ್ನು ಹಾಕ್ತೇವೆ ಅಂತ ಟ್ರಂಪ್ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಮತ್ತೊಂದು ತುಘಲಕ್ ಘೋಷಣೆ. ಮತ್ತೆ ಮತ್ತೆ ಈ ರೀತಿಯಾಗಿ ಸುದ್ದಿ ಆಗ್ತಾನೆ ಇರ್ತಾರೆ. ಒಂದು ರೀತಿಯಲ್ಲಿ ಸಾಮಾನ್ಯ ಜ್ಞಾನ ಕೂಡ ಇಲ್ಲದೆ ಇರುವಂಥ ಒಬ್ಬ ಅಮೆರಿಕ ಅಧ್ಯಕ್ಷ ಅಂತ ಹೇಳ್ಬೋದು ಇವರನ್ನು. ಇವ್ರಿಗೆ ಇಷ್ಟ ಬಂದಂಗೆ, ಅಂದರೆ ಇವರಿಗೆ ಬೇಕಾದ ಹಾಗೆ ಯಾವ ದೇಶ ಒಪ್ಕೊಳ್ಳೋದಿಲ್ವೋ, ಯಾವ ರೀತಿಯಲ್ಲಿ ಇವರಿಗೆ ವ್ಯಾಪಾರ ವಹಿವಾಟು ಬೇಕಿರುತ್ತೋ ಆ ರೀತಿಯಾಗಿ ಯಾವ ದೇಶ ಇವರೊಂದಿಗೆ ವ್ಯಾಪಾರವನ್ನು ನಡೆಸೋದಿಲ್ವೋ, ಅಥವಾ ಇವರನ್ನು ಸೈಡ್ಲೈನ್ ಮಾಡಿ ಯಾರು ಇವರು ಬೇರೆ ದೇಶಗಳ ಜೊತೆಗೆ ವ್ಯಾಪಾರವನ್ನು ನಡೆಸ್ತಾರೋ ಅಂಥವರ ಮೇಲೆ ಈ ರೀತಿಯಾಗಿ ಸುಂಕ ವಿಧಿಸುವಂತಹ ಒಂದೇ ಅಸ್ತ್ರ ಇರುವಂಥದ್ದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹತ್ರ. ಇವರು ಹೇಳಿದ್ದ ಹಾಗೆ ಇವರ ಮಾತು ಯಾರು ಕೇಳೋದಿಲ್ವೋ, ಇವರನ್ನು ಸೈಡ್ಲೈನ್ ಮಾಡಿ ಬೇರೆಯವ್ರ ಜೊತೆಗೆ ಯಾರು ವ್ಯಾಪಾರ ಮಾಡೋಕ್ಕೆ ಮುಂದಾದರೆ ಅವರಿಗೆ ಇವರ ಹತ್ರ ಅಲ್ಟಿಮೇಟ್ಲಿ ಇರುವಂಥದ್ದು ಒಂದೇ ಅಸ್ತ್ರ, ನಮ್ಮ ಜೊತೆಗೆ ಇವರು ಸರಿಯಾದಂಥ ವ್ಯಾಪಾರ ಮಾಡೋದಿಲ್ಲ, ಹೀಗಾಗಿ ಹೆಚ್ಚಿನ ಸುಂಕವನ್ನು ಹಾಕ್ತೇವೆ ಅನ್ನುವಂಥ ರೀತಿಯಲ್ಲಿ ಮತ್ತೆ ಇದೀಗ ಭಾರತಕ್ಕೆ ಎದುರಿಸುವಂಥ ಒಂದು ಪ್ರಯತ್ನ.
Your response to that, sir?
I don't know anything about it. I'd have to check, but we'll get back to you on that. Yeah, please.
President, India says that the U.S.
Thank you.
imports Russian uranium, chemicals, fertilizers, while criticizing their energy imports. Your response to that, sir?
I don't know anything about it. I'd have to check, but we'll get back to you on that. Yeah, please.
President, India says that the U.S.
Thank you.
imports Russian uranium, chemicals, fertilizers, while criticizing.